ಒಂದೇ ದಿನದಲ್ಲಿ ಲವ್ ಆಗುತ್ತೆ, ಎರಡನೇ ದಿನದಲ್ಲಿ ಬ್ರೇಕಪ್ ಆಗುತ್ತೆ. ಇದು ಯಾವುದೋ ಒಂದು ಫಿಲಂ ಸ್ಟೋರಿ ತರ ಇದೆ ಅಲ್ವಾ? ಇದು uncle aunty one day love story. ಅಷ್ಟಕ್ಕೂ ಏನು ಆಯ್ತು ಅಂದ್ರೆ, ಮಹಿಳೆ ಒಪ್ಪಿಕೊಂಡ ಖುಷಿಯಲ್ಲಿ ಅಂಕಲ್ ಭೇಟಿಯಾಗೋಕೆ ಹೋಗುತ್ತಾನೆ. ಭೇಟಿಯಾದ ಅಂಕಲ್ ಮೇಲೆ ಕೊಲೆ ಯತ್ನ ನಡೆಯುತ್ತೆ. ಈ ಪ್ರಕರಣ ನಡೆದಿರುವುದು ಬೆಂಗಳೂರಿನ ಸುದ್ದಗುಂಟೆಪಾಳ್ಯದಲ್ಲಿ. ಒಂದೇ ದಿನ ಲವ್, ಎರಡನೇ ದಿನ ಬ್ರೇಕಪ್. ಮಹಿಳೆ ಭೇಟಿಯಾಗೋಕೆ ಒಪ್ಪಿದ್ದು, ಇದರಿಂದ ಖುಷಿಗೊಂಡ ಅಂಕಲ್ ಭೇಟಿಯಾಗೋಕೆ ಅಂತ ಹೋಗುತ್ತಾನೆ. ಆದರೆ ಅಂಕಲ್ ಮೇಲೆ ಕೊಲೆ ಯತ್ನ ನಡೆದು ಬಿಡುತ್ತೆ. ಕೆಲಸ ಮಾಡುವ ಜಾಗದಲ್ಲಿ ಹಿತೇಂದ್ರ ಪರಿಚಯವಾಗಿರ್ತಾನೆ. ಕಳೆದ 14ನೇ ತಾರೀಕು ಭೇಟಿಯಾಗೋಣ ಅಂತ ಕರೆದಿದ್ದ ಹಿತೇಂದ್ರ ಬಿಟಿಎಂ ಲೇಔಟ್ನ ಪಾರ್ಕ್ ಒಂದರಲ್ಲಿ ಮಹಿಳೆಯನ್ನ ಭೇಟಿಯಾಗಿದ್ದ ಅಂಕಲ್. ಈ ವೇಳೆ ಮಹಿಳೆಗೆ ತನ್ನ ಪ್ರೀತಿಯನ್ನ ಹೇಳಿಕೊಂಡಿರ್ತಾನೆ ಹಿತೇಂದ್ರ ಕುಮಾರ್, ಬಟ್ಟೆ ವ್ಯಾಪಾರಿ. ಈ ವೇಳೆಗೆ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ ಮಹಿಳೆಯ ಸ್ನೇಹಿತ ಸಿದ್ದು ಹಿತೇಂದ್ರ ಕುಮಾರ್ನ ಮೇಲೆ ಅಟ್ಯಾಕ್ ಮಾಡಿಯೇ ಬಿಟ್ಟ. ಹಿತೇಂದ್ರ ಕುಮಾರ್ನ ಹೊಟ್ಟೆ, ಬೆನ್ನಿಗೆ ಚಾಕುವಿನಿಂದ ಇರಿದೇ ಬಿಟ್ಟ ಆರೋಪಿ ಸಿದ್ದು. ತನಿಖೆ ವೇಳೆ ಈ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಯಾಕೆಂದರೆ ಹಿತೇಂದ್ರ ಎಂಬಾತ ಲೈಂಗಿಕ ದೌರ್ಜನ್ಯ ಎಸಗಿದ್ದ. ಹೀಗಾಗಿ ಆತನನ್ನ ಮನವೊಲಿಸಿ ಕರೆದುಕೊಂಡು ಬಂದು ಹಿತೇಂದ್ರನಿಗೆ ಚಾಕು ಇರಿದಿದ್ದಾರೆ ಎಂಬ ಮಾಹಿತಿ ಸಿಗ್ತಾ ಇದೆ. ಆದರೆ ಯುವತಿ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡಿರ್ತಾಳೆ. ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವಾಗ ಹಿತೇಂದ್ರ ಆಕೆಗೆ ಪ್ರಪೋಸ್ ಮಾಡಿರ್ತಾನೆ. ಜೊತೆಗೆ ಅವರ ಇಬ್ಬರ ನಡುವೆ ಪ್ರೇಮಾಂಕುರವಾಗುತ್ತೆ. ಇದನ್ನು ವಿರೋಧಿಸಿ ಆಕೆಯ ಮೊದಲ ಪ್ರಿಯಕರ ಪಾರ್ಕಿಗೆ ಬಂದು ಇವರಿಬ್ಬರು ಏಕಾಂತದಲ್ಲಿರುವಾಗ ದಾಳಿಯನ್ನ ಮಾಡುತ್ತಾನೆ. ದಾಳಿ ಮಾಡುವ ಸಂದರ್ಭದಲ್ಲಿ ಹಿತೇಂದ್ರಗೆ ಚಾಕುವಿನಿಂದ ಇರಿಯುತ್ತಾನೆ. ಯಾಕೆಂದರೆ ನನ್ನ ಪ್ರಿಯತಮೆಯನ್ನ ಮನವೊಲಿಸಿ ಕರೆದುಕೊಂಡು ಬಂದಿದ್ದೀಯಾ ಎಂದು ಚಾಕುವಿನಿಂದ ಇರಿಯುತ್ತಾನೆ. ಒಂದು ಕಡೆ ಬಟ್ಟೆ ಅಂಗಡಿಯ ಮಾಲೀಕ ಹಿತೇಂದ್ರ ಪದೇ ಪದೇ ಹುಡುಗಿಗೆ ಒತ್ತಡ ಹೇರುತ್ತಿದ್ದ. ತನ್ನ ಜೊತೆ ಲೈಂಗಿಕ ಸಂಪರ್ಕ ಹೊಂದಬೇಕು ಎಂದು ಒತ್ತಡ ಹೇರುತ್ತಿರುವುದನ್ನ ತನ್ನ ಪ್ರಿಯತಮನ ಬಳಿ ಹೇಳಿಕೊಂಡಿರ್ತಾಳೆ. ಆ ಹಿನ್ನೆಲೆಯಲ್ಲಿ ಈ ರೀತಿಯ ಘಟನೆ ಸಂಭವಿಸಿದೆ. ತನಿಖೆ ನಡೆಸುತ್ತಿರುವ ಪೊಲೀಸರಿಂದ ಪೂರ್ಣ ಪ್ರಮಾಣದ ಸತ್ಯಾಂಶ ಹೊರಬರಬೇಕಿದೆ. Bureau report, NKS TV4 news.